ನಮಸ್ಕಾರ ವೀಕ್ಷಕರೇ, BNTV ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ಇಂಡಸ್ಟ್ರಿ ನಡುಗಿ ಹೋಗುವಂತೆ ಮಾಡಿದ್ದ renukaswamy ಕೊಲೆ ಕೇಸ್ ದಿನಕ್ಕೊಂದು ದಿನಕ್ಕೆ ಟ್ವಿಸ್ಟ್ ಪಡೆಯುತ್ತಾ ಇದೆ. ಡಿ ಬಾಸ್ Darshan Thoogudeep renukaswamy ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿ ಜೈಲು ಸೇರಿದ ನಂತರ 7 ತಿಂಗಳುಗಳಿಂದ ನಿರಂತರ ಸಂಚಲನ ಸೃಷ್ಟಿಯಾಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲು ಮತ್ತು ಬಳ್ಳಾರಿ ಜೈಲಲ್ಲಿ ಡಿ ಬಾಸ್ Darshan Thoogudeep ಅವರು ಕಷ್ಟ ಅನುಭವಿಸಿದ್ರು. ಹೀಗಾಗಿ ಡಿ ಬಾಸ್ ಅಭಿಮಾನಿಗಳು renukaswamy ಕೃತ್ಯಕ್ಕೆ ಶಿಕ್ಷೆ ಇಲ್ವಾ, ಕಾಮುಕ renukaswamy ಅಂತೆಲ್ಲ ಆರೋಪ ಮಾಡ್ತಾ ಇದ್ದಾರೆ. ಡಿ ಬಾಸ್ Darshan Thoogudeep ಅವರ ಆತ್ಮೀಯ ಗೆಳತಿ pavithra ಗೌಡಗೆ ಅಶ್ಲೀಲವಾಗಿ ಕೆಟ್ಟ ಮೆಸೇಜ್ ಕಳುಹಿಸುತ್ತಾ ತನ್ನ ಅಶ್ಲೀಲ ಫೋಟೋಗಳನ್ನು ಕಳುಹಿಸಿದ್ದ ಆರೋಪ ಕೂಡ ಇದೇ renukaswamy ವಿರುದ್ಧ ಕೇಳಿಬಂದಿತ್ತು. ಹೀಗೆ renukaswamy ಕಾಮುಕ ಅಂತ ನಿರ್ಧಾರ ಮಾಡಿದ್ದ ಡಿ ಬಾಸ್ Darshan Thoogudeep and ತಂಡ ಚಿತ್ರದುರ್ಗದಿಂದ ಆತನನ್ನು ಕರೆಸಿ ಗಂಭೀರವಾಗಿ ಹಲ್ಲೆ ನಡೆಸಿ ಕೊಲೆ ಮಾಡಿದ ಆರೋಪ ಕೇಳಿಬಂದಿತ್ತು. ಹೀಗಿದ್ದಾಗಲೇ renukaswamy ಹೆಂಡತಿಗೆ ಸರ್ಕಾರಿ ಕೆಲಸ ನೀಡಲು ಆದೇಶ ಮಾಡಲಾಗಿದೆ. renukaswamy ಕೊಲೆ ಕೇಸ್ ಇಂಡಿಯಾದಲ್ಲೇ ಭಾರಿ ಸಂಚಲನ ಸೃಷ್ಟಿ ಮಾಡಿತ್ತು. ಯಾಕಂದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಒಬ್ಬ ದೊಡ್ಡ ನಟ ಕೊಲೆ ಕೇಸ್ನಲ್ಲಿ ಸಿಲುಕಿ ಜೈಲು ಸೇರಿದ್ದು ಈ ರೀತಿಯ ಭಾರಿ ಸಂಚಲನಕ್ಕೆ ಕಾರಣವಾಗಿತ್ತು. ಮತ್ತೊಂದೆಡೆ ಡಿ ಬಾಸ್ Darshan Thoogudeep ಅವರ ಸಿನಿಮಾಗಳು ಕೂಡ ನಿಂತು ಹೋಗಿ ದೊಡ್ಡ ಸಮಸ್ಯೆ ಸೃಷ್ಟಿಯಾಗ್ಬಿಟ್ಟಿದೆ. renukaswamy ಕೊಲೆ ಕೇಸ್ ಹಳ್ಳಿಯಿಂದ ದಿಲ್ಲಿ ತನಕ ಸೌಂಡ್ ಮಾಡಿತ್ತು. ಹಾಗೆ ಡಿ ಬಾಸ್ Darshan Thoogudeep ಮತ್ತು pavithra gowda ಈ ಕೊಲೆ ಕೇಸ್ನಲ್ಲಿ ಭಾಗಿಯಾಗಿರುವ ಆರೋಪದ ಬಗ್ಗೆ ಇಡೀ ಜಗತ್ತಿಗೆ ಗೊತ್ತಾಗಿ ಸಂಚಲನ ಸೃಷ್ಟಿಯಾಗಿತ್ತು. ಕನ್ನಡ ಸಿನಿಮಾ ರಂಗದ ಸ್ಟಾರ್ ಡಿ ಬಾಸ್ Darshan Thoogudeep ಅವರ ಅಭಿಮಾನಿಗಳು ಕೂಡ ಈ ಘಟನೆಯಿಂದ ನೊಂದಿದ್ರು. ಹೀಗಿದ್ದಾಗಲೇ ಈಗ renukaswamy ಅವರ ಅಪ್ಪ ಅರ್ಥಾತ್ ತಂದೆಯವರು ನಮ್ಮ ಸೊಸೆಗೆ ಅಂದರೆ ಭೀಕರವಾಗಿ ಕೊಲೆಯಾಗಿದ್ದ renukaswamy ಹೆಂಡತಿಗೆ ಸರ್ಕಾರಿ ಕೆಲಸ ಕೊಡಿ ಅಂತ ಕರ್ನಾಟಕ ಸರ್ಕಾರದ ಎದುರು ಮನವಿ ಮಾಡಿದ್ರು. ಹೀಗೆ renukaswamy ಹೆಂಡತಿಗೆ ಸರ್ಕಾರಿ ಕೆಲಸ ನೀಡಲು ಆದೇಶ ಕೊಡಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರದ ಎದುರು renukaswamy ಅವರ ತಂದೆ ಮನವಿ ಮಾಡಿದ್ದಾರೆ. ಆದರೆ ಹೀಗಿದ್ದಾಗಲೇ ಡಿ ಬಾಸ್ Darshan Thoogudeep ಅವರ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರವಾಗಿ ರೊಚ್ಚಿಗೆದ್ದು renukaswamy ಹೆಂಡತಿಗೆ ಸರ್ಕಾರಿ ಕೆಲಸ ನೀಡಲು ಆದೇಶ ಕೊಡಬೇಡಿ ಎಂದು ಆಗ್ರಹ ಮಾಡಿದ್ದಾರೆ. ಯಾಕಂದ್ರೆ ಸರ್ಕಾರಿ ಕೆಲಸ ಕೊಡಲು renukaswamy ಏನು ದೊಡ್ಡ ಸಾಧನೆ ಮಾಡಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಈ ಮೂಲಕ renukaswamy ಹೆಂಡತಿಗೆ ಸರ್ಕಾರಿ ಕೆಲಸ ಕೊಡಬೇಕು ಎಂಬ ವಿಚಾರದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಫೈಟಿಂಗ್ ಶುರುವಾಗ್ಬಿಟ್ಟಿದೆ. ಅಲ್ಲದೆ ಪರ ಮತ್ತು ವಿರೋಧದ ಚರ್ಚೆ ಕೂಡ ಶುರುವಾಗಿದ್ದು, renukaswamy ಹೆಂಡತಿಗೆ ಸರ್ಕಾರಿ ಕೆಲಸ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ಮತ್ತೊಂದೆಡೆ ಡಿ ಬಾಸ್ Darshan Thoogudeep ಅವರು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ನೂರಾರು ದಾಖಲೆ ಬರೆದು ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಡಿ ಬಾಸ್ Darshan ಅವರ ಜರ್ನಿ ಮೆಜೆಸ್ಟಿಕ್ ಮೂಲಕ ಶುರುವಾಗಿತ್ತು. ನಂತರ ಕರಿಯ, ಕಲಾಸಿಪಾಳ್ಯ, ದತ್ತ ಹೀಗೆ ಸಾಲು ಸಾಲು ಹಿಟ್ ಸಿನಿಮಾ ನೀಡಿ ಮಿಂಚಿದ್ರು. ಕಳೆದ ವರ್ಷ ಇದೇ ಸಮಯದಲ್ಲಿ ಬಂದ ಕಾಟೇರ ಇಡೀ ಇಂಡಿಯನ್ ಸಿನಿಮಾ ಹಿಸ್ಟರಿಯಲ್ಲೇ ಹೊಸ ದಾಖಲೆಯನ್ನು ಬರೆದಿತ್ತು. ಹೀಗಿದ್ದಾಗಲೇ ಮತ್ತೆ ಅದೇ ರೀತಿ ತಮ್ಮ ನೆಚ್ಚಿನ ನಟ ಮಿಂಚಲಿ, ಅದ್ದೂರಿ ಸಿನಿಮಾಗಳನ್ನು ನೀಡಲಿ ಅನ್ನೋದೇ ಅಭಿಮಾನಿಗಳ ಆಸೆಯಾಗಿದೆ.
ಒಟ್ನಲ್ಲಿ ಡಿ ಬಾಸ್ Darshan ತೂಗುದೀಪ್ ಮತ್ತು pavithra gowda ಇದೀಗ ಮತ್ತೊಂದು ಸಮಸ್ಯೆ ಸುಳಿಗೆ ಸಿಲುಕಿ ಪರದಾಡುವ ಸ್ಥಿತಿ ನಿರ್ಮಾಣ ಆಗಿದೆ. ಮತ್ತೊಂದು ಕಡೆ ಸುಪ್ರೀಂ ಕೋರ್ಟ್ಗೆ ಕರ್ನಾಟಕ ಪೊಲೀಸರು ಅರ್ಜಿ ಹಾಕಿದ್ದು, Darshan ತೂಗುದೀಪ್ ಅವರು ಮತ್ತು pavithra gowda ಅವರ ಜಾಮೀನು ಅರ್ಜಿ ವಜಾ ಮಾಡಲು ಮನವಿ ಮಾಡಿದ್ದಾರೆ. ಈ ಹಿನ್ನೆಲೆ ಭಾರಿ ಗಮನ ಸೆಳೆದಿದೆ renukaswamy ಕೊಲೆ ಕೇಸ್. pavithra gowda Kannada ಸಿನಿಮಾ ರಂಗದಲ್ಲಿ ಸಾಲು ಸಾಲು ಸೋಲು ಕಂಡಿದ್ರು. ಹೀಗಿದ್ದಾಗಲೇ 2014ರ ಬುಲ್ಬುಲ್ ಸಿನಿಮಾದಲ್ಲಿ ತನಗೆ ಹೀರೋಯಿನ್ ಆಗಿ ನಟಿಸಲು ಚಾನ್ಸ್ ಕೊಡಿ ಅಂತ pavithra Gowda D boss Darshan Thoogudeep ರವರ ಬಳಿ ಮನವಿ ಮಾಡಿದ್ರಂತೆ. ಹೀಗೆ ಶುರುವಾಗಿತ್ತು ಡಿ ಬಾಸ್ Darshan ತೂಗುದೀಪ್ ಮತ್ತು pavithra gowda ಸ್ನೇಹ. ಇದೆಲ್ಲದರ ಮಧ್ಯೆ ಈ ಕೇಸ್ ಯಾವ ಹಂತಕ್ಕೆ ತಲುಪುತ್ತೆ ಕಾದು ನೋಡಬೇಕಿದೆ.